ಬೆಳ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ರೆಂಜಾಡಿಯಲ್ಲಿ ಶಿಥಿಲಗೊಂಡ ಸೇತುವೆಯನ್ನು ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದೆ. ಶಿಲಾನ್ಯಾಸಕ್ಕಿಂತ ಮುಂಚಿತವಾಗಿ ಸ್ಥಳೀಯ ಧರ್ಮಗುರುಗಳು ದುವಾ ನೆರವೇರಿಸಿದರು.
നല്ല നിലക്കത് പൂർത്തിയാക്കാനുള്ള ഭാഗ്യം നൽകണേ റഹ്മാനെ. റബ്ബേ, ഖാദർ സാഹിബ് അതുപോലെ ഇവിടെ കൂട്ടി എല്ലാ ഓരോ ജനങ്ങൾക്കും ഇതിനാരാണോ കാരണമായത് അവർക്കൊക്കെയും ദുനിയാവിലും ആഖിറത്തിലും ഇതിൻ്റെ പ്രതിഫലം നൽകി അനുഗ്രഹിക്കണേ റഹ്മാനെ. നാളെ ആഖിറത്തിൽ ഒരു ഉപകരിക്കുന്ന അമലാക്കി കൊടുക്കണേ റഹ്മാനെ. ഒക്കെയും നീ സ്വീകരിക്കണേ റഹ്മാനെ. ഒക്കെയും നീ അനുഗ്രഹിക്കണേ റഹ്മാനെ. റബ്ബനാ ആതിനാ ഫിദ് ദുനിയാ ഹസന വഫിൽ ആഖിറതി ഹസനത വഖിനാ അദാബന്നാർ. ആമീൻ ബിറഹ്മതിക യാ അർഹമർ റഹീമീൻ. സല്ലല്ലാഹു അലാ മുഹമ്മദ് സല്ലല്ലാഹു അലൈഹി വസല്ലം.
ಸ್ಥಳೀಯರ ಮತ್ತು ಹಿರಿಯರ ಜೊತೆ ಸೇರಿ ಸ್ಪೀಕರ್ ಯು.ಟಿ. ಖಾದರ್ ಶಿಲಾನ್ಯಾಸ ನೆರವೇರಿಸಿದರು. ನಂತರ ನಡೆದ ಸರಳ ಸಮಾರಂಭದ ಪ್ರಾರಂಭದಲ್ಲಿ ಬೆಳ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಸತ್ತಾರ್ ಸ್ವಾಗತಿಸಿ ಪ್ರಸ್ತಾವನೆಗೈದರು.
ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಬಯಸ್ತಾ, ಸೇರಿರುವ ಎಲ್ಲ ನಾಗರಿಕರಿಗೆ ಸ್ವಾಗತವನ್ನ ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಸೇತುವೆಯು ಬಹಳ ವರ್ಷದಿಂದ 1978ರಲ್ಲಿ ಬೇಡಿಕೆಯನ್ನು ಇಟ್ಟಾಗ ಮಾನ್ಯ ವಿಧಾನಸಭಾ ಸಭಾಧ್ಯಕ್ಷರು, ಅದೇ ರೀತಿ ನಮ್ಮ ನೆಚ್ಚಿನ ಶಾಸಕ ಯು.ಟಿ. ಖಾದರ್ ಅವರ ಅನುದಾನದಲ್ಲಿ 1 ಕೋಟಿ 50 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಈ ಒಂದು ಸೇತುವೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಇವತ್ತು ಮಾಡಲಿಕ್ಕಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ.
ಉದ್ಘಾಟನೆ ನೆರವೇರಿಸಿದ ಸ್ಪೀಕರ್ ಯು.ಟಿ. ಖಾದರ್ ಮಾತನಾಡಿ, ನನ್ನ ತಂದೆಯವರು ಶಾಸಕರಿದ್ದ ಸಮಯದಲ್ಲಿ ಹಲವಾರು ಕುಗ್ರಾಮಗಳಿಗೆ ರಸ್ತೆ, ನೀರು, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಿದ್ದರು ಎಂದರು.
ಬೆಳ್ಮ ಗ್ರಾಮದ ಕೇಂದ್ರ ಪ್ರದೇಶದಿಂದ ರೆಂಜಾಡಿಗೆ ಸಂಪರ್ಕಿಸುವಂಥ ಈ ಒಂದು ಸಂಪರ್ಕ ಸೇತುವೆ, ಇದರ ನೂತನ ಆ ಸೇತುವೆಗೆ ಇವತ್ತು ಪುನರ್ ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆಗೈಯುವಂಥ ಈ ಒಂದು ಅರ್ಥಪೂರ್ಣ ಸುಂದರ ಸಮಾರಂಭದಲ್ಲಿ ಉಪಸ್ಥಿತರುವಂತಹ ಗ್ರಾಮ ಪಂಚಾಯತಿನ ಅಧ್ಯಕ್ಷ ಆಗಿದ್ದು ಈ ಕಾರ್ಯಕ್ರಮಕ್ಕೆ ತನ್ನ ವಿಶೇಷ ನೇತೃತ್ವ ವಹಿಸಿದಂಥ ಸನ್ಮಾನ್ಯ ರಮೇಶ್ ಶೆಟ್ಟಿ ಬೊಳಿಯಾರವರೇ, ಅದೇ ಫಾರೂಕ್ CM ರವರೇ, ಕಿರಿಯರೇ, ಇದೊಂದು ಶರೀಫುಲ್ ಆಲ್ರೌಂಡರು. ಇದು ಪ್ರಮುಖವಾದ ಸಂಪರ್ಕ ಸೇತುವೆ. ಈಗಾಗಲೇ 75, ಯಾಕೆ 77 ನನ್ನ ತಂದೆ ಫಸ್ಟ್ ಇಲ್ಲಿ ಶಾಸಕರಾಗಿ ಬಂದವರು. ಆವಾಗ ಎಲ್ಲ ಇಡೀ ಕ್ಷೇತ್ರ ಒಂದು ದ್ವೀಪ ಥರ ಇತ್ತು. ಯಾಕೆಂದರೆ ಅಂಬ್ಲಮೊಗರು ಸಂಪರ್ಕ ರಸ್ತೆ ಇರಲಿಲ್ಲ, ಅಲ್ಲಿ ಇಲ್ಲಿಂದ ಸಂಪರ್ಕ ರಸ್ತೆ ಇರಲಿಲ್ಲ. ನಿಮ್ಮ ಮಾರ್ಗದಲ್ಲಿಗೆ ಸಂಪರ್ಕ ಯಾವುದೇ ಒಂದು ಗಾಡಿ ಪಾವೂರು ಹರೇಕಳಕ್ಕೆ ರಸ್ತೆ ಇಲ್ಲದಂಥ ಪರಿಸ್ಥಿತಿ. ಆವಾಗ ಪ್ರಥಮ ಕೆಲಸವೇ ಅವರು ಇಡೀ ಮಾಡಿದ್ದೇ ಸಂಪರ್ಕವನ್ನು ಮಾಡುವ, ಸಂಪರ್ಕ ಮತ್ತು ರಸ್ತೆ. ಆವಾಗ ಈ ಬ್ರಿಡ್ಜ್ ಇರಲಿ, ಅಂಬರ್ಬುಗ್ ಬ್ರಿಡ್ಜ್ ಇರಲಿ, ಮಾರ್ಗತಲೆ ಬ್ರಿಡ್ಜ್ ಇರಲಿ, ತಣ್ಣೀರ್ಬಾವಿಗೆ ಹೋಗುವಂಥ ರಸ್ತೆ ಇರಲಿ, ಇವತ್ತು ನಮ್ಮ ಪೋರ್ಟ್ ಬೋವಿ ಏರಿಯಾ, ನಮ್ಮ ಉಚ್ಚಿಲಕ್ಕೆ ಹೋಗುವಂಥ ರಸ್ತೆ ಇರಲಿ, ಇದೆಲ್ಲ ಕೂಡ ಸಂಪರ್ಕ ಮತ್ತು ಪ್ರಮುಖವಾದ ಅವತ್ತು ಕಚ್ಚಾ ರಸ್ತೆ ಮತ್ತು ಕುಂಪಲ ರಸ್ತೆ ಇರಲಿ, ಅವತ್ತು ರಸ್ತೆಯನ್ನು ನಿರ್ಮಾಣ ಮಾಡಿ ಕೊಡುವಂಥ ಒಂದು ಅವತ್ತು ಕೆಲಸ ಆಗಿತ್ತು. ತದನಂತರ ಬಂದ ಹಂತ ಹಂತವಾಗಿ ಎಲ್ಲ ರೀತಿಯ ಡೆವಲಪ್ ಮಾಡಿಕೊಂಡು ಈಗ ನನಗೆ ಸಹ ಅವಕಾಶ ಸಿಕ್ಕಿದಾಗ ಇದನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸುವಂಥ ಕೆಲಸ ಈಗ ನನಗೆ ಮಾಡ್ತಿದ್ದೇವೆ. ಸೊ ಕಳೆದ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಎಲ್ಲ ನಮ್ಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಊರ ಹಿರಿಯ ಕಿರಿಯರು ಮತ್ತು ನಮ್ಮ ಇಲ್ಲಿ ಬಂದಾಗಲೂ ಇಲ್ಲೇ ಮೀಟಿಂಗ್ ಮಾಡಿದ್ದೆವು. ತಾಜುಲ್ ಉಲಮಾ ಮೆಮೋರಿಯಲ್ ಸುನ್ನಿ ಸೆಂಟರ್ ಬಂದಾಗ ಕೂಡ ಇಲ್ಲಿ ಅಧ್ಯಕ್ಷರು, ಉಸ್ಮಾನಿದ ನಮ್ಮ ಸದಸ್ಯರು ಎಲ್ಲ ಕೂತ್ಕೊಂಡು ಇದೊಂದು ಮಾಲೊಂದು ಬೇಡಿಕೆ ಇತ್ತು. ನಾನು ಹೇಳಿದ್ದೇನೆ, ಈ ಸಲ ಅವಕಾಶ ಸಿಕ್ಕಿದರೆ ಖಂಡಿತವಾಗಿ ನಾನು ಅದನ್ನು ಮಾಡಿ ಕೊಡ್ತೇನೆ ಅಂತೇಳಿ. ನಾನು ಉರುಸು ಕಾರ್ಯಕ್ರಮ ಬಂದಾಗ ಕೂಡ ಆ ಉರುಸು ಕಾರ್ಯಕ್ರಮದಲ್ಲಿ ಕೂಡ ಅವತ್ತು ನಾನು ಹೇಳಿದ್ದೆ. ಅದಕ್ಕೆ ಅನುಗುಣವಾಗಿ ನೀವೆಲ್ಲರೂ ಇವತ್ತು ಶಕ್ತಿ ಕೊಟ್ಟ ಕಾರಣ ಬಹುಶಃ ಇವತ್ತು ಈ ಕೆಲಸ ಕೂಡ ಇವತ್ತು ನಮಗೆ ಇವತ್ತು ಆಗ್ತಾ ಬಂದಿದೆ. ಶಂಕುಸ್ಥಾಪನೆ ಆಗಲಿ ಮತ್ತು ಇದರ ಗುತ್ತಿಗೆದಾರರು ಕೂಡ ನಮ್ಮವರ ಪರಿಚಯರು ಕೆಲಸಗಾರ ನಾಸಿರ್ ನಡುಪದವು ಅದನ್ನು ನೇತೃತ್ವ ಇವತ್ತು ವಹಿಸ್ಕೊಂಡಿದ್ದಾರೆ. ಕರೆಕ್ಟ್ ಇದ್ದಾನೆ ಎಲ್ಲ ಯಂಗ್ಸ್ಟರ್ಸನ್ನು, ಅವರ ಕುಟುಂಬದ ಯಂಗ್ಸ್ಟರ್ಸ್ ಯಾರಿದ್ದಾರೆ ಅವರ ಒಂದು ಜವಾಬ್ದಾರಿ ಕೊಟ್ಟು ಸರ್ಫರಾಜ್ ಯಾಕಂತ ಪರಿಚಯ ಮಾಡ್ತಾರೆ ಅಂತ ಹೇಳಿದರೆ, ಏನೇ ಇದ್ರೂ ಕೂಡ ನಿಮ್ಮ ಲೋಕಲ್ಗೆ ಅವರಿದ್ದಾರೆ. ಇಲ್ಲಿ ಇನ್ನು 100 ಪ್ರಶ್ನೆಗಳು ಬರ್ತದೆ. ಇಲ್ಲಿ 100 ಜನ ಇಲ್ಲದವರು ಒಂದು 100 ಪ್ರಶ್ನೆ ಆಗ್ತಾನೆ ಇಲ್ಲಿ. ಇದೇನು ಓರ, ಇದೇನು ಉದ್ದ, ಇದೇನು ಕೆಳಗೆ ಕೆಳಗೆ ಅಂತ ಹೇಳಿಕೊಂಡು ಇದಕ್ಕೆಲ್ಲ ಉತ್ತರ ಕೊಡಬೇಕಾದ್ರೆ ನೀವು ಅಲ್ಲಿ ಸಂಪರ್ಕಿಸಬೇಕು. ಮತ್ತು ಅದಕ್ಕೆ ಇಂಜಿನಿಯರ್ ಕೂಡ ಇವತ್ತು ಇದ್ದಾರೆ. ಆದ ಕಾರಣ ಮಾದರಿಯ ಅತ್ಯಂತ ಎಷ್ಟು 75ರಲ್ಲಾಯಿತು. ಇವತ್ತೆಷ್ಟು ವರ್ಷ ಆಯಿತು? 51 ವರ್ಷ ಆಯಿತು. ಇನ್ನು 51 ವರ್ಷಕ್ಕೆ ಬೇಕಾಗುವಂತಹ ಸೇತುವೆ ಕನಿಷ್ಠ ಆದರೂ ಆಗಬೇಕು. ಈಗ ಹಿಂದಿನ ದೊಡ್ಡ ದೊಡ್ಡ ಟೆಕ್ನಿಕಲ್ ಎಕ್ಸ್ಪರ್ಟ್ ಈ ನಿಮ್ಮ ಇದೆಲ್ಲ ಇರಲಿಲ್ಲ, ಏನು ಕಂಪ್ಯೂಟರ್ ಎಲ್ಲ ಇರಲಿಲ್ಲ, ಹೌದಾ? ಅವ್ರು ಬ್ರಿಡ್ಜ್ ಕಟ್ಟಿದ್ದ ಬ್ರಿಡ್ಜ್ ಇವತ್ತು ಕೂಡ 51 ವರ್ಷ ಆಗ್ತಾ ಇವತ್ತು ಬಂದಿದೆ ಇದರಲ್ಲಿ. ಸೊ ನಿಮ್ಮದು ಕೂಡ ಅಷ್ಟು ಚೆನ್ನಾಗಿರಬೇಕು. ಇದು ಕೂಡ ಮುಂದಿನ 50 ವರ್ಷಕ್ಕೆ ಕನಿಷ್ಠ ಬರುವಂಥದ್ದು. ಅದಕ್ಕೆ ಬೇಕಾಗಲ್ಲ ಅಂತ ಈಗ ನಾವು ಹೇಳಿದ್ದೇವೆ. ಇದನ್ನು ಚೆನ್ನಾಗಿ ಗಟ್ಟಿ ಮಾಡೋ ಮಾದರಿಯಾಗಿ ಚಂದವಾಗಿ ಮಾಡಿ ಇದರಲ್ಲಿ. ಸೊ ಅದಕ್ಕೆ ಬೇಕಾಗುವಂಥ ಲೈಟಿಂಗ್ ಅದೇನೆಲ್ಲ ಪೈಪ್ಲೈನ್ ಇದೆಲ್ಲ ಲೈಟಿಂಗ್ ಬೇರೆ ಈಗಲೇ ಅದನ್ನೆಲ್ಲ ಫಿಕ್ಸ್ ಮಾಡಿ. ಬರೇ ನಿಮ್ಮ ಈ ರಂಜಾನಿ ನೋಡಲಿಕ್ಕೆಲ್ಲ, ನಿಮ್ಮ ಬ್ರಿಡ್ಜ್ ನೋಡಲಿಕ್ಕೆ ಜನ ಬರಬೇಕು, ಅಷ್ಟು ಚೆನ್ನಾಗಿ ನಾವು ಮಾಡೋದ ಕೆಲಸ ಎಲ್ಲ ಮಾಡಬೇಕಂತ ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮ್ಮ
ಮೂಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಶ್ರೀಮತಿ ಮಮತಾ ಡಿಎಸ್ ಗಟ್ಟಿ, ಕೊರ್ದಬು ದೇವಸ್ಥಾನದ ಗುರಿಕಾರರಾದ ನಾಗಪ್ಪ, ಹನೀಫ್ ಹಾಜಿ, ಗುತ್ತಿಗೆದಾರರಾದ ನಾಸೀರ್ ನಡುಪದವು, ಸರ್ಫರಾಜ್, ಮಹಿಳಾ ನಾಯಕಿ ವೃಂದಾ ಮೇರೆಮಚಲು, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳ್ಯಾರ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ಚಂದ್ರಿಕಾ ರೈ, ಬೆಳ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಪುಷ್ಪಾ ಕಾನಕೆರೆ, ಯೂಸುಫ್, ಬೆಳ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ವಿಜಯ ಕೃಷ್ಣಪ್ಪ ಸೇರಿದಂತೆ ಹಲವಾರು ಗಣ್ಯರು ಈ ವೇಳೆ ಹಾಜರಿದ್ದರು.